ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಆಗ್ತಿರುವಂತಹ ಚುನಾವಣೆ ಕೆಲವೊಂದು ಕಡೆ ಮತದಾನ ನಡೀತಾ ಇದೆ. ಆದರೆ ಚಾಮರಾಜನಗರದಲ್ಲಿ ನೋಡಿ ಮತಗಟ್ಟೆಯನ್ನೇ ಧ್ವಂಸ ಮಾಡಲಾಗಿದೆ. ಬಹಳ ಮುಖ್ಯವಾಗಿ chamarajanagar ಭಾಗದಲ್ಲಿ ಕೆಲವೊಂದು ಕಡೆ ಮತದಾನವನ್ನೇ ಬಹಿಷ್ಕಾರ ಮಾಡಿದ್ರೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮೂಲ ಸೌಕರ್ಯಕ್ಕೆ ಆಗ್ರಹಿಸಿ ಮತದಾನವನ್ನ ಬಹಿಷ್ಕಾರ ಮಾಡಿರುವಂತಹ ಸಂದರ್ಭದಲ್ಲಿ ಮತಗಟ್ಟೆಯನ್ನೇ ಧ್ವಂಸ ಮಾಡಿ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಚಾಮರಾಜನಗರದ ಇಂಡಿಗನತ್ತ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ನೀವೇನು ದೃಶ್ಯ ನೋಡ್ತಾ ಇದ್ದೀರಿ ನೋಡಿ, ಆ ಶಾಲೆಯಲ್ಲಿ ಮತದಾನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಅಲ್ಲಿ ಸೇರಿದ್ದಾರೆ. ಅವರೆಲ್ಲರೂ ಈ ಮತದಾನವನ್ನು ಬಹಿಷ್ಕಾರ ಮಾಡೋದರ ಜೊತೆಗೆ ಮತಗಟ್ಟೆಯನ್ನೇ ಧ್ವಂಸ ಮಾಡಿದ್ದಾರೆ. ಅಧಿಕಾರಿಗಳ ಮನವೊಲಿಕೆಯ ಪ್ರಯತ್ನದ ಸಂದರ್ಭದಲ್ಲೂ ಕೂಡ ಯಾವುದೇ ಮನವೊಲಿಕೆಗೆ ಆ ಭಾಗದ ಜನ ಒಪ್ಪಿಕೊಂಡಿಲ್ಲ. ತಾವು ಮತದಾನ ಮಾಡೋದಿಲ್ಲ ಅಂತ ಹೇಳಿ ಮತಗಟ್ಟೆಯನ್ನೇ ಧ್ವಂಸ ಮಾಡಿದ್ದಾರೆ. ಮಲೆಮಹದೇಶ್ವರ ವ್ಯಾಪ್ತಿಯ ಐದು ಗ್ರಾಮದ ಜನರು ಈ ಮತಗಟ್ಟೆಯನ್ನು ಧ್ವಂಸ ಮಾಡಿದರು. ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಂಡಿಗನತ್ತ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಮತದಾರ ಪ್ರಭುಗಳ ಆಕ್ರೋಶದ ಕಟ್ಟೆ ಒಡೆದಿದೆ ನೋಡಿ. ಚಾಮರಾಜನಗರದಲ್ಲಿ ಆಗಿರುವಂತಹ ಘಟನೆ ಇದು. ಯಾವಾಗ ಜನಪ್ರತಿನಿಧಿಗಳು ಸರಿಯಾದ ರೀತಿಯ ಸ್ಪಂದನೆಯನ್ನು ಕೊಡೋದಿಲ್ಲ, ಆಗ ಇಂತಹದ್ದೇ ದುರ್ಘಟನೆಗಳು ನಡೀತವೆ ನೋಡಿ. ಎಲ್ಲ ಒಂದು ಕಡೆ ನಿಂತಿದ್ದಾರೆ, ನಮಗೆ ಮತದಾನ ಬೇಡ ಅಂತ ಹೇಳ್ತಾರೆ. ಆ ಭಾಗದಲ್ಲಿ ಅಧಿಕಾರಿಗಳು ಮನವೊಲಿಸುವಂಥ ಕೆಲಸ ಮಾಡ್ತಾರೆ. ಜಗಳ ತಾರಕಕ್ಕೆ ಇರುತ್ತೆ, ಮಾತಿನ ಚಕಮಕಿ ಉಂಟಾಗತ್ತೆ. ಪೊಲೀಸ್ನವರು ಅಲ್ಲಿಂದ ಜನರನ್ನ ಚದುರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಕಾಂಪೌಂಡ್ ಹೊರಗಡೆ ಜನಸಾಮಾನ್ಯರು ಹೋಗ್ತಾರೆ, ಕೈಯಲ್ಲಿ ಸಿಕ್ಕಿದ ಕಲ್ಲು ತಗೊಂಡು ಅದೇ ಪೊಲೀಸ್ನವ್ರ ಮೇಲೆ ಹಾಕ್ತಾ ಇದ್ದಾರೆ. ಆರಂಭದಲ್ಲಿ ಪೊಲೀಸ್ನವರು ಅಲ್ಲಿದ್ದಂತಹ ಮಹಿಳೆಯರನ್ನ, ಪುರುಷರನ್ನ ಆ ಮತಗಟ್ಟೆಯ ಸಮೀಪದಿಂದ ಓಡಿಸುವ ಪ್ರಯತ್ನ ಮಾಡಿದ್ರೆ ಕಾಂಪೌಂಡ್ ಹೊರಗೆ ಬಂದಂತಹ ಜನ ಅಲ್ಲೇ ಇದ್ದ ಕಲ್ಲು ತಗೊಂಡು ವಾಪಸ್ ಹೊಡಿತಾರೆ ಅಂದರೆ ಅವರ ಆಕ್ರೋಶ ಕಟ್ಟೆ ಎಷ್ಟರ ಮಟ್ಟಿಗೆ ಒಡೆದಿರಬೇಡ, ಎಷ್ಟು ನೋವಲ್ಲಿರಬೇಡ. ಯಾಕಂದರೆ ಜನಪ್ರತಿನಿಧಿಗಳು ಸರಿಯಾದ ರೀತಿಯಲ್ಲಿ ಸ್ಪರ್ಧ ಸರಿಯಾದ ಸ್ಪಂದನೆಯನ್ನು ಕೊಟ್ಟಿಲ್ಲ ಅಂದರೆ ಇಂಥದ್ದೇ ಘಟನೆಗಳು ನಡೆಯುತ್ತೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇಂಡಿಗನತ್ತ ಗ್ರಾಮದಲ್ಲಿ ಆಗಿರುವಂಥ ದುರ್ಘಟನೆ ಇದು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸುರೇಂದ್ರ ನೀಡ್ತಾರೆ. ಸುರೇಂದ್ರ, ಯಾಕೆ ಈ ಮಟ್ಟಿಗೆ ಆಕ್ರೋಶ ಅನ್ನೋದು ಆ ಭಾಗದ ಜನರಲ್ಲಿ ಕೇಳಿಬಂತು? ಅಧಿಕಾರಿಗಳು ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದಾಗ ಆ ಭಾಗದ ಗ್ರಾಮಸ್ಥರ ಮಾತೇನಾಗಿತ್ತು ಸುರೇಂದ್ರ?
ಹಾ ಹೌದು ದಿವೇಶ್, ಮತದಾನ ಬಹಿಷ್ಕಾರ ಮಾಡಿದ್ದ ಗ್ರಾಮಸ್ಥರು ಮತಗಟ್ಟೆಯನ್ನೇ ಧ್ವಂಸ ಮಾಡಿರುವ ಘಟನೆ ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇಂಡಿಗನತ್ತ ಗ್ರಾಮದಲ್ಲಿ ನಡೆದಿದೆ. ಹನೂರು ತಾಲೂಕಿನ ಇಂಡಿಗನತ್ತ ಗ್ರಾಮದಲ್ಲಿ ಉದ್ರಿಕ್ತ ಮತದಾರರು ಒಂದು ಮತಗಟ್ಟೆಯ ಬಾಗಿಲು, ಮೇಜು, ಕುರ್ಚಿ, ಇವಿಎಂ ಯಂತ್ರ ಸೇರಿದಂತೆ ಎಲ್ಲಾ ಪರಿಕರಗಳನ್ನು ಧ್ವಂಸ ಮಾಡಿ ಬೆಂಕಿ ಹಚ್ಚುವ ಯತ್ನವನ್ನು ಕೂಡ ಮಾಡಿದ್ದಾರೆ. ಇನ್ನು ಘಟನೆಯಲ್ಲಿ ಪೊಲೀಸರು, ಚುನಾವಣಾ ಅಧಿಕಾರಿಗಳು ಕೂಡ ಸಣ್ಣ ಪುಟ್ಟದಾಗಿ ಗಾಯಗೊಂಡಿದ್ದಾರೆ. ಮಲೆಮಹದೇಶ್ವರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸೇರಿದಂತ ಇಂಡಿಗನತ್ತ, ಮೆಂದಾರೆ, ತುಳಸಿಕೆರೆ, ತೇಕಾಣೆ, ಪಡಸಲ್ನತ್ತ ಈ ಗ್ರಾಮಗಳಲ್ಲಿ ಇಂದು ಲೋಕಸಭಾ ಚುನಾವಣೆಯನ್ನ ಆ ಬಹಿಷ್ಕಾರ ಮಾಡಿದ್ರು. ಹನೂರು ತಾಲೂಕಿನ ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಈ ತುಳಸಿಕೆರೆಯಲ್ಲಿ ನಾನೂರ ಎಂಬತ್ತು ಮತದಾರರಿದ್ದಾರೆ. ಇಂಡಿಗನತ್ತ ಪೋಡಿನ ಇಂಡಿಗನತ್ತ ಗ್ರಾಮದಲ್ಲಿ ಐನೂರ ಇಪ್ಪತ್ತೆಂಟು ಮತದಾರರಿದ್ದಾರೆ. ಇನ್ನು ಪಡಸಲನತ್ತ ಗ್ರಾಮದಲ್ಲಿ ಇನ್ನೂರ ತೊಂಬತ್ತೆಂಟು ಆ ಮತದಾರರಿದ್ದು ಅವರೆಲ್ಲವೂ ಕೂಡ ಮತದಾನದಿಂದ ದೂರ ಉಳಿದಿದ್ರು. ತಮಗೆ ಮೂಲ ಸೌಕರ್ಯವನ್ನ ಕೊಡಬೇಕು. ಕಳೆದ ಬಾರಿಯ ಚುನಾವಣೆಯಲ್ಲೂ ಕೂಡ ನಾವು ಮತದಾನವನ್ನ ಬಹಿಷ್ಕಾರ ಮಾಡಿದ್ವು. ಆ ವೇಳೆಯೂ ಕೂಡ ನಮಗೆ ಕೇವಲ ಭರವಸೆಯನ್ನೇ ಕೊಟ್ಟಿದ್ರಿ. ಸಾಕಷ್ಟು ಸ ಬಾರಿ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ರು ಕೂಡ ನಮಗೆ ಕೇವಲ ಭರವಸೆಯನ್ನೇ ಕೊಡ್ತಾ ಇದ್ರೆ ಹೊರತು ನಮ್ಮ ಮೂಲ ಸೌಕರ್ಯಕ್ಕೆ ಒಂದು ಮುಕ್ತಿಯನ್ನ ನೀಡ್ತಾ ಇಲ್ಲ. ನಮ್ಗೆ ವಿದ್ಯುತ್ ಇಲ್ಲ, ರಸ್ತೆ ಸಂಪರ್ಕವಿಲ್ಲ, ಕುಡಿಯುವ ನೀರಿನ ಸೌಕರ್ಯ ಇಲ್ಲ ಅಂತ ಅವರು ಮತದಾನವನ್ನ ಮಾಡದೆ ಪಟ್ಟನ್ನ ಹಿಡಿದಿದ್ರು. ಇನ್ನು ಈ ವಿಚಾರವನ್ನ ಅರಿತಂತ ಪೊಲೀಸ್ ಸಿಬ್ಬಂದಿ ಹಾಗೂ ಚುನಾವಣಾಧಿಕಾರಿಗಳು ಮತದಾರರನ್ನ ಮನವೊಲಿಸಲು ತೆರಳಿದ್ರು. ಈ ವೇಳೆ ಕೆಲವರು ಮತದಾನಕ್ಕೆ ಮನವನ್ನು ಕೂಡ ಒಲಿಸಿದ್ರು. ಇದರಿಂದ ರೊಚ್ಚಿಗೆದಂತ ಗ್ರಾಮಸ್ಥರು ಮತಗಟ್ಟೆ ಇದ್ರೆ ತಾನೇ ಇವರು ಮತದಾನವನ್ನ ಮಾಡ್ತಾರೆ ಅಂತ ಹೇಳಿ ಮತಗಟ್ಟೆಯನ್ನ ಧ್ವಂಸ ಮಾಡಿ ಇವಿಎಂ ಅನ್ನ ಒಡೆದು ಹಾಕಿ ಅಧಿಕಾರಿಗಳ ಮೇಲೆ ಕಲ್ಲನ್ನು ಕೂಡ ತೂರಾಟ ಮಾಡಿದ್ದಾರೆ ಅಂತ ಆ ತಿಳಿದು ಬಂದಿದೆ. ಸದ್ಯ ಮಲೆಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಸ್ಥಳಕ್ಕೆ ಆ ಹಿರಿಯ ಅಧಿಕಾರಿಗಳು ತೆರಳಿದ್ರೆ ಇನ್ನಷ್ಟು ಈ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ. ಮುಖ್ಯವಾದಂತ ಕಾರಣ ಅಂತಂದ್ರೆ ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಈ ಸೇರಿದಂತ ಈ ಗ್ರಾಮಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ, ರಸ್ತೆ ಸಂಪರ್ಕ ಇಲ್ಲದಿರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡ ಅಲ್ಲಿಗೆ ತೆರಳಲು ಒಂದು ಪ್ರಯಾಸವ ಪಟ್ಟುಕೊಂಡೇ ಕೂಡ ತೆರಳಬೇಕಾಗಿದೆ. ದಿವ್ಯಶ್ರೀ.
ಸುರೇಂದ್ರ, ಈಗ ಆ ಭಾಗದ ಜನಪ್ರತಿನಿಧಿಗಳು ಅಂದ್ರೆ ಅಭ್ಯರ್ಥಿಗಳು ಅಂತ ಏನಿರ್ತಾರೆ ಅವರು ಚುನಾವಣಾ ಪೂರ್ವದಲ್ಲಿ ಮತಯಾಚನೆಗೆ ಅಂತ ಹೇಳಿ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಈ ಭಾಗದ ಜನರು ಏನು ಮಾತಾಡಿದ್ರು ಅನ್ನೋದು ಒಂದು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇತ್ತು? ಅವಾಗೇನಾದರೂ ಏ ನಾವು ಮುಂದೆ ಮತದಾನ ಮಾಡೋದಿಲ್ಲ, ನಮಗೆ ಜನಪ್ರತಿನಿಧಿಗಳು ಸರಿಯಾಗಿ ಸಹಕಾರವನ್ನು ನೀಡ್ತಾ ಇಲ್ಲ, ಈ ಥರದ್ದೇನಾದರೂ ಮಾತುಗಳು ಕೇಳಿ ಬಂದಿತ್ತಾ? ಬಹಿಷ್ಕಾರ ಅನ್ನೋದು ಈ ಹಿಂದೆ ಯಾವತ್ತಾದರೂ ಆಗಿತ್ತಾ ಈ ಭಾಗದಲ್ಲಿ ಅಥವಾ ಇದೇ ಫಸ್ಟ್ ಟೈಮ್ ಹೇಗೆ?
ಇಲ್ಲ ದಿವ್ಯಶ್ರೀ, ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಮತದಾನ ಬಹಿಷ್ಕಾರವನ್ನು ಮಾಡಿದ್ರು. ಜೊತೆಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಮತದಾನದಿಂದ ದೂರ ಉಳಿದಿದ್ರು. ತಮಗೆ ಒಂದು ಮೂಲ ಸೌಕರ್ಯವಾದಂತಹ ರಸ್ತೆಯನ್ನ ನಮಗೆ ಕೊಡಬೇಕು, ಜೊತೆಗೆ ವಿದ್ಯುತ್ ಸಂಪರ್ಕವನ್ನು ಕೊಡಬೇಕು, ಕುಡಿಯುವ ನೀರಿನ ಸೌಲಭ್ಯವನ್ನು ಕೊಡಬೇಕು. ನಾವು ಎಪ್ಪತ್ತ ವರ್ಷ ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯ ಬಂದ್ರು ಕೂಡ ನಾವು ಇನ್ನೂ ಕೂಡ ಕಗ್ಗತ್ತಲಲ್ಲೇ ಇದ್ದೇವೆ. ನಾವು ಆಸ್ಪತ್ರೆಗೆ ತೆರಳಬೇಕು ಅಂದ್ರೆ ಈಗಲೂ ಕೂಡ ಡೋಲಿನ ಕಟ್ಟೆ ಸಾಗಿಸಬೇಕಾಗಿದೆ. ನಾವು ಪಡಿತರನ್ನ ತರಬೇಕಾದ್ರೆ ಹತ್ತು ಹನ್ನೆರಡು ಕಿಲೋಮೀಟರ್ ನಡಿಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಮಗೆ ಒಂದು ರಸ್ತೆ ಸಂಪರ್ಕ ಜೊತೆಗೆ ವಿದ್ಯುತ್ ಸೌಲಭ್ಯ ಹಾಗೂ ಕುಡಿಯುವ ನೀರಿನ ಸೌಲಭ್ಯವನ್ನು ಕೊಟ್ಟರಷ್ಟೇ ನಾವು ಮತದಾನವನ್ನ ಮಾಡ್ತೀವಿ ಅಂತ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮತದಾನ ಬಹಿಷ್ಕಾರವನ್ನ ಎಚ್ಚರಿಕೆ ಕೊಟ್ಟು ತದನಂತರ ಚುನಾವಣೆಯ ಸಮಯದಲ್ಲಿ ಮತದಾನ ಬಹಿಷ್ಕಾರವನ್ನು ಕೂಡ ಮಾಡಿದ್ರು. ಈ ಮಾಹಿತಿಯಂತ ಅರಿ ಅರಿತಂತ ಅಧಿಕಾರಿಗಳು ಆ ವೇಳೆ ಮತದಾರರ ಮನವನ್ನು ಒಲಿಸಿ ತಮಗೆ ಆದಷ್ಟು ಶೀಘ್ರವೇ ಈ ಎಲ್ಲವನ್ನ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಈ ಬಾರಿಯೂ ಕೂಡ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ರು, ಶಾಸಕರನ್ನ ಭೇಟಿ ಮಾಡಿದ್ರು ಹಾಗೂ ತಮ್ಮ ಮತ ಕೇಳಲು ಬಂದಂತ ಅಭ್ಯರ್ಥಿಗಳನ್ನು ಕೂಡ ಅವರು ಭೇಟಿ ಮಾಡಿ ತಮಗೆ ಮೂಲ ಸೌಕರ್ಯ ಸೌಕರ್ಯ ಕೊಡಿಸದಿದ್ರೆ ನಾವು ಈ ಬಾರಿ ಮತದಾನವನ್ನ ಮಾಡಲ್ಲ ಅಂತ ಹೇಳಿದ್ರು. ಇಷ್ಟಾದ್ರೂ ಕೂಡ ಯಾವುದೇ ರೀತಿಯಾದಂತಹ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಹಿನ್ನೆಲೆಯಲ್ಲಿ ಜೊತೆಗೆ ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತ ಈ ಗ್ರಾಮಗಳು ಮಲೆಮಹದೇಶ್ವರ ವನ್ಯಜೀವಿ ಧಾಮದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಅವರಿಗೆ ರಸ್ತೆ ಸಂಪರ್ಕ ಹಾಗೂ ವಿದ್ಯುತ್ ಸೌಕರ್ಯ ಕಲ್ಪಿಸಲು ಕೆಲ ಅರಣ್ಯ ಅರಣ್ಯ ಕಾಯ್ದೆಗಳು ತೊಡಕಾಗಿರುವ ಹಿನ್ನೆಲೆಯಲ್ಲಿ ಅವರಿಗೆ ಅವರು ಎಲ್ಲಾ ಮೂಲ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು ರೊಚ್ಚಿಗೆದ್ದು ಇಂದು ಮತಗಟ್ಟೆಯನ್ನೇ ಧ್ವಂಸ ಮಾಡುವ ಮಟ್ಟಕ್ಕೆ ಇಳಿದಿದ್ದಾರೆ. ದಿವ್ಯಶ್ರೀ.
Thank you ಮಾಹಿತಿಗಾಗಿ ಸುರೇಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.